ಮಸೀದಿಯಿಂದ ಯಾರ್ಯಾರು ಕಲ್ಲು ಹೊಡೆದ್ರು, ಆ ಕಲ್ಲು ಹೊಡೆದ ಹಿಂದ್ಗಡೆ ಇರುವ ಸಂಘಟನೆಗಳು ಯಾರು? 4 ವರ್ಷದ 5 ವರ್ಷದ ಮಕ್ಕಳು ಗಣೇಶೋತ್ಸವದ ಮೇಲೆ ಉಗಿತಾರೆ ಅಂತ ಹೇಳಿದ್ರೆ ಅವರಿಗೆ ವಿಷಬೀಜ ತುಂಬಿದವ್ರು ಯಾರು? 4-5 ವರ್ಷದವರಿಗೆ ಎಲ್ಲಿ ತುಂಬ್ತಾ ಇದ್ದಾರೆ? ಯಾಕೆ ಅವ್ರಿಗೆ ಹೆಂಗೆ ಅನ್ನಿಸ್ತು? ನಮಗೆ ಈದ್ ಮಿಲಾದ್ ಮೆರವಣಿಗೆ ಹೋಗ್ತಿರ್ಬೇಕಾದ್ರೆ ನಮಗೆ ಏನು ಅನ್ನಿಸ್ದೇ ಇರೋದು ಇವ್ರಿಗೆ ಯಾಕೆ ಅನ್ನಿಸ್ತು ಗಣೇಶೋತ್ಸವದ ಮೇಲೆ? ಅಂದರೆ ಇವರ ಮಕ್ಕಳ, ಎಳೆ ಮಕ್ಕಳ ಮನಸ್ಸಿನಲ್ಲೇ ವಿಷಬೀಜ ತುಂಬುವಂಥ ಒಂದು ಎಕೋಸಿಸ್ಟಮ್ಮು ಕೆಲಸ ಮಾಡ್ತಾ ಇದೆ ಅನ್ನೋದು ಇದರ ಅರ್ಥ. ಆ ಎಕೋಸಿಸ್ಟಮನ್ನು ಬೆದರಿಸ್ಬೇಕು, ಅದನ್ನು ಡೆಸ್ಟ್ರಾಯ್ ಮಾಡಬೇಕು. ನೋಡಿ, ತಾಲಿಬಾನಿಗಳು ಸೃಷ್ಟಿಯಾಗಿದ್ದು ಮದ್ರಸಾಗಳಲ್ಲಿ, ಆಮೇಲೆ ಅವ್ರು ಬಾಂಬ್ ಹಿಡಿದ್ರು, ಆಮೇಲೆ ಬಂದೂಕು ಹಿಡಿದ್ರು. ಆದರೆ ಮೊದಲು ಸೃಷ್ಟಿಯಾಗಿದ್ದು ಎಲ್ಲಿ ಅಂದರೆ ಮದ್ರಸಾಗಳಲ್ಲಿ. ಮದ್ರಸಾಗಳಲ್ಲಿ ಸೃಷ್ಟಿಯಾದರು, ಆಮೇಲೆ ಬಂದೂಕು ಹಿಡ್ಕೊಂಡ್ರು, ಆಮೇಲೆ ಬಾಂಬ್ ಹಿಡಿದ್ರು, ಆಮೇಲೆ ಇಡೀ ಸರ್ಕಾರಿ ವ್ಯವಸ್ಥೆನೇ ನಾಶ ಮಾಡಿದ್ರು, ಮಹಿಳಾ ಹಕ್ಕನ್ನು ಕಿತ್ಕೊಂಡ್ರು. ಅಲ್ಲಿರುವಂಥ ಎಲ್ಲ ನಾನ್ ಮುಸ್ಲಿಮ್ಸ್ ಮೇಲೆ ಮಾರಣಾಂತಿಕ ಹಲ್ಲೆ, ಹತ್ಯೆ ಆಯಿತು. ಹಾಗಾಗಿ ಆ ತಾಲಿಬಾನ್ ಮಾನಸಿಕತೆಯನ್ನು ಕರ್ನಾಟಕದಲ್ಲಿ, ಭಾರತದಲ್ಲಿ ಯಾರು ಬೆಳೆಸ್ತಾ ಇದ್ದಾರೆ ಅನ್ನೋದರ ತನಿಖೆ ಆಗಬೇಕಾಗಿರೋದು. ಮುಖ್ಯಮಂತ್ರಿಗಳ ಕರ್ತವ್ಯ ಇರೋದು ಇದು. ಓಟಿಗೋಸ್ಕರ ಸುಳ್ಳು ಹೇಳೋದಲ್ಲ. ಇದನ್ನು ಬೇರೆ ಸಹಿತ ಕಿತ್ತಾಕೋದು ಅವ್ರ ಜವಾಬ್ದಾರಿ ಇರೋದು, ಅವರ ರಾಷ್ಟ್ರೀಯ ಕರ್ತವ್ಯ. ಸಂವಿಧಾನ ಪಾಲಿಸೋರಾದರೆ ಅವ್ರು ರಾಷ್ಟ್ರೀಯ ಕರ್ತವ್ಯ ಮಾಡಬೇಕು ಅವರು, ಅದು ಬಿಟ್ಟು ಸುಳ್ಳು ಹೇಳೋದಲ್ಲ.
ಶಿವಮೊಗ್ಗದಲ್ಲಿ ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗಿದ್ದಾರೆ ಅದನ್ನು.
ಅಲ್ರಿ, ವಿಧಾನಸೌಧದ ಕಾರಿಡಾರ್ನಲ್ಲಿ ರಾಜ್ಯಸಭಾ ಸದಸ್ಯ ನಾಸೀರ್ ಹುಸೇನ್ ಗೆಲುವನ್ನೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾರೆ ಅಂತ ಹೇಳಿದ್ರೆ, ನೀವು ಅಲ್ಲೇ ಹಂಗೆ ಕೂಗ್ತಾರೆ ಅಂದರೆ ಇನ್ನು ಭದ್ರಾವತಿಲಿ ಕೂಗಿರೋದು ದೊಡ್ಡದಾ? ಆ ಭದ್ರಾವತಿ MLA ಬಸವಣ್ಣನ ತತ್ವಕ್ಕೆ ಅಪಚಾರ ಬಯಸಂಗೆ ಮಾತಾಡ್ತಾನೆ ಅಮ್ಮ. ಮುಂದಿನ ಜನ್ಮ ಇದ್ರೆ ನಾನು ಮುಸಲ್ಮಾನ ಹುಡ್ತೀನಿ ಅಂತ. ನಿನ್ನ ಯಾವನೇ ತಡೆದಿದ್ದಾರೆ? ಈ ಜನ್ಮಕ್ಕೆ ಹೋಗು. ನಿಮ್ಮಂಥ ಪಾಪಿಗಳು ಮನುಷ್ಯರಾಗೇ ಹುಟ್ಟಲ್ಲ ನೀವು, ಮನುಷ್ಯರಾಗೇ ಹುಟ್ಟಲ್ಲ ನೀವು. ಹುಟ್ಟಿರಂತೂ ಹಿಂದುವಾಗಿ ಹುಟ್ಟೋ ಯೋಗ್ಯತೆ ಇಲ್ವೇ ಇಲ್ಲ. ಯಾಕೆಂದ್ರೆ 7 ಜನ್ಮದ ಪುಣ್ಯ ಮಾಡಿದರೆ ಹಿಂದುವಾಗಿ ಹುಟ್ಟಬೇಕು. ನಿಂದು ಯಾವುದೋ ಹಿಂದಿನ ಜನ್ಮದ ಪುಣ್ಯದಲ್ಲಿ ಹಿಂದುವಾಗಿ ಹುಟ್ಟಿದೀಯಾ, ಮುಂದಿನ ಸರಿಗೆ ನೀನು ದನ ತಿನ್ನನಾಗೆ ಹುಟ್ಟೋದು.